ಹೇ ಗಾಯ್ಸ್, ನಾನು ನಿಮ್ಮ yuva. Welcome back to Agri vids by yuva. So ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ಯಾರೆಲ್ಲ ಕೃಷಿ ಕಾರ್ಮಿಕರು ಅವ್ರ ಹತ್ರ ಒಂದು ಸ್ವಂತ ಭೂಮಿ ಇರಲ್ವೋ ಅಥವಾ ಒಂದು ಭೂಮಿಯನ್ನ ಖರೀದಿಸುವಷ್ಟು ಶಕ್ತಿ ಅವ್ರಿಗಿರಲ್ವೋ ಅಂಥವ್ರಿಗಂತ ನಮ್ಮ ಸರ್ಕಾರ ಒಂದು ಯೋಜನೆನ ತಂದಿದೆ. ಆ ಯೋಜನೆ ಏನಪ್ಪಾ ಅಂತಂತಂದ್ರೆ ಭೂ ಒಡೆತನ ಅಂತ. ಸೊ ಈ ಯೋಜನೆಯಲ್ಲಿ ಯಾರಿಗೆಲ್ಲ ಸ್ವಂತ ಭೂಮಿ ಇರಲ್ವೋ ಅಂಥವ್ರಿಗಂತಾನೆ 12,50,000 ಸಹಾಯಧನವನ್ನ ಸರ್ಕಾರ ನೀಡ್ತಾ ಇದೆ. ಸೊ ಅದನ್ನ ಯಾರೆಲ್ಲ ಪಡ್ಕೋಬಹುದು ಮತ್ತೆ ಅದಕ್ಕೆ ಹೇಗೆ ಅಪ್ಲೈ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಸೊ ಮೊದಲನೇದಾಗಿ ಈ ಭೂ ಒಡೆತನ ಯೋಜನೆ ಅಂದ್ರೆ ಏನಂತ ನೋಡೋದಾದ್ರೆ, ಯಾರೆಲ್ಲ ಕೃಷಿ ಕಾರ್ಮಿಕರಿಗೆ ಸ್ವಂತ ಭೂಮಿ ಇರಲ್ವೋ ಅಂಥವ್ರು ತಮಗಾಗಿ ಒಂದು ಸ್ವಂತ ಭೂಮಿಯನ್ನು ಖರೀದಿಸಲು ಸರ್ಕಾರ ಅವ್ರಿಗೆ ಸ್ವಲ್ಪ ಹಣ ನೀಡುತ್ತೆ. ಅಂತಂದ್ರೆ 25 ಲಕ್ಷ ಅವ್ರಿಗೆ ನೀಡಿದ್ರೆ ಅದರಲ್ಲಿ ಅರ್ಧ ಸಹಾಯಧನವಾಗಿ ನೀಡುತ್ತೆ, ಇನ್ನರ್ಧ ಕಡಿಮೆ ಬಡ್ಡಿಯಲ್ಲಿ ಸಾಲದ ತರ ನೀಡುತ್ತೆ. ಈ ಭೂ ಒಡೆತನ ಯೋಜನೆಯಲ್ಲಿ ಯಾರೆಲ್ಲ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಭೂಹೀನ ಕಾರ್ಮಿಕ ಕೃಷಿ ಮಹಿಳೆಯರು ಇರ್ತಾರೋ ಅವ್ರಿಗಂತ ತಂದಿರೋ ಒಂದು ಯೋಜನೆ ಆಗಿದೆ. ಈ ಯೋಜನೆಯಲ್ಲಿ ಬೆಂಗಳೂರು, ರಾಮನಗರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ 25 ಲಕ್ಷ ಹಣ ಕೊಡ್ತಿದ್ದಾರೆ. ಮತ್ತೆ ಇನ್ನು ಬೇರೆ ಜಿಲ್ಲೆಗಳಲ್ಲಿ 20 ಲಕ್ಷ ಹಣ ಕೊಡ್ತಾ ಇದ್ದಾರೆ. ಸೊ ಇದೇನಕ್ಕಪ್ಪ ಅಂತಂದ್ರೆ, ಈ 2026ರ ಜಮೀನುಗಳ ವೆಚ್ಚ ಏರಿಕೆ ಆಗಿರೋದನ್ನ ಗಮನಿಸಿ ಸೊ 25 ಲಕ್ಷ ಮತ್ತೆ 20 ಲಕ್ಷ ಕೊಡ್ತಾ ಇದ್ದಾರೆ. ಸೊ ಮೊದ್ಲಿಂದ ಈ ಯೋಜನೆ ಇತ್ತು, ಆದ್ರೆ ಕಡಿಮೆ ಪ್ರಮಾಣದಲ್ಲಿ ಹಣ ಕೊಡ್ತಾ ಇದ್ರು. ಸೊ ಈ ಸರಿ 2026ರಲ್ಲಿ ಜಮೀನಿನ ಒಂದು ವೆಚ್ಚದ ಏರಿಕೆಯನ್ನು ನೆನಪಲ್ಲಿ ಇಟ್ಕೊಂಡು 25 ಲಕ್ಷ ಇಲ್ಲಿ ಅಂದ್ರೆ ಬೆಂಗಳೂರು, ಚಿಕ್ಕಬಳ್ಳಾಪುರ ಮತ್ತೆ ರಾಮನಗರ ಜಿಲ್ಲೆಯಲ್ಲಿ ಕೊಡ್ತಾ ಇದ್ದಾರೆ. ಉಳಿದ ಜಿಲ್ಲೆಗಳಲ್ಲಿ 20 ಲಕ್ಷ ಹಣವನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಅರ್ಧ ಅಂದ್ರೆ 25 ಲಕ್ಷದಲ್ಲಿ 12.50 ಸಾವಿರ ಇದು ಸಹಾಯಧನ ಕೊಡ್ತಾ ಇದ್ದಾರೆ. ಇನ್ನು ಉಳಿದಿದ್ದು ಸಾಲದ ರೂಪದಲ್ಲಿ ಕೊಡ್ತಾ ಇದ್ದಾರೆ, ಅಂದ್ರೆ 6% ಬಡ್ಡಿಯಲ್ಲಿ ಕೊಡ್ತಾ ಇದ್ದಾರೆ. ಸೊ ಈ ಯೋಜನೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಭೂಹೀನ ದಲಿತ ಮತ್ತು ಆದಿವಾಸಿ ಮಹಿಳೆಯರಿಗೆ ಒಂದು ಸ್ವಂತ ಜಾಗವನ್ನು ಖರೀದಿಸಿಕೊಳ್ಳಲು ಸಹಾಯ ಮಾಡುವಂತೆ ಈ ಒಂದು ಯೋಜನೆನ ತಂದಿದ್ದಾರೆ. ಈ ಒಂದು ಹಣವನ್ನು ಇಟ್ಕೊಂಡು ನಾವು ಯಾವ ರೀತಿ ಜಮೀನು ಖರೀದಿಸ್ತೀವಪ್ಪ ಅಂತ ನೋಡಿದ್ರೆ, ಒಣ ಭೂಮಿ ಆದ್ರೆ ನಾವು 2 ಎಕರೆ ಭೂಮಿಯನ್ನ ಖರೀದಿಸಬಹುದು. ಹಾಗೆ ನೀರಾವರಿ ಭೂಮಿಯನ್ನೇನಾದ್ರೂ ನಾವು ಖರೀದಿಸ್ತೀವಿ ಅಂತ ನೋಡಿದ್ರೆ 1 ಎಕರೆ ಖರೀದಿಸ್ಬೋದು. ಹಾಗೆ ತೋಟಗಾರಿಕೆ ಯಾವ್ದಾದ್ರು ಜಮೀನನ್ನ ನಾವು ಖರೀದಿಸ್ತೀವಿ ಅಂದ್ರೆ ಅರ್ಧ ಎಕರೆ ಜಮೀನನ್ನ ನಾವು ಖರೀದಿಸಬಹುದಾಗಿದೆ. ಸೊ ಇವಾಗ ನಮಗೆ ಸರ್ಕಾರ 25 ಲಕ್ಷ ಹಣ ಕೊಡ್ತಿದೆ ಅಂದ್ರೆ ಅದರಲ್ಲಿ ಅರ್ಧ ಹಣನ ಸಹಾಯಧನವಾಗಿ ಕೊಡ್ತಿದೆ, ಅಂದ್ರೆ 12,50,000ನ ಸಹಾಯಧನವಾಗಿ ಕೊಡ್ತಿದೆ. ಇನ್ನ ಉಳಿದಿರೋ 12,50,000ನ ಯಾವ ರೀತಿ ನಾವು ಮರುಪಾವತಿಸಬೇಕು ಅಂತಂದ್ರೆ, ನಾವು ಅದನ್ನ ಒಟ್ಟಿಗೆ ಕಟ್ಟಬೇಕು ಅಂತ ಇಲ್ಲ. 10ರಿಂದ 20 ವರ್ಷ ಬೇಕಾದ್ರೂ ಟೈಮ್ ತಗೋಬಹುದು. ಒಂದು ವರ್ಷಕ್ಕೆ 2 ಕಂತುಗಳಲ್ಲಿ ನಾವು ಹಣನ ಜಮಾ ಮಾಡಿ ಕಟ್ಟಬೇಕಾಗುತ್ತೆ. ಅಂದ್ರೆ 6 ತಿಂಗಳಿಗೆ ಒಂದು ಕಂತನ್ನ ನಾವು ಬ್ಯಾಂಕಿಗೆ ಕಟ್ಟಬೇಕಾಗುತ್ತೆ. 6% ಬಡ್ಡಿಯ ರೀತಿಯಲ್ಲಿ ಈ ಒಂದು ಹಣ ನಮ್ಗೆ ಸಿಗುತ್ತೆ.
ಸೊ ಇದಕ್ಕೆ ನಾವು ಆನ್ಲೈನಲ್ಲೂ ಕೂಡ ಅಪ್ಲೈ ಮಾಡ್ಬೋದಾಗಿದೆ. ಸೊ ಇದು ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ನ ನಾನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ನೀವು ಅಲ್ಲಿ ಹೋಗಿ ನೋಡ್ಬೋದು. ಮತ್ತು ಇದನ್ನು ಹೇಗೆ ಅಪ್ಲೈ ಮಾಡಬೇಕಪ್ಪ ಅಂತಂತಂದರೆ ನೀವು ನನಗೆ ಕಮೆಂಟ್ ಮಾಡಿ, ಯಾಕಂದರೆ ಇದನ್ನು ನಾನು ಅಪ್ಲೈ ಮಾಡೋದನ್ನು ನಿಮ್ಗೆ ಇಲ್ಲೂ ಹೇಳ್ಕೊಟ್ರೆ ವಿಡಿಯೋನ ತುಂಬ ಲೆಂತ್ ಆಗುತ್ತೆ. ಸೊ ಇದ್ರದ್ದು ಅಪ್ಲೈ ಮಾಡೋದು ಹೇಗೆ ಅಂತ ನಿಮ್ಗೆ ವಿಡಿಯೋ ಬೇಕಾಗಿದ್ರೆ ಕಮೆಂಟ್ ಮಾಡಿ, ನಾನು ಅದನ್ನು ಮಾಡಾಕ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ಥರ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.